Congress ಅವರ ದುರ್ಬುದ್ಧಿ ಇವತ್ತೇನು ಪ್ರಕಟ ಆಗಿಲ್ಲ. ಹಿಂದೆ ಅಯೋಧ್ಯೆಯ ಕೇಸ್ ಬಂದಾಗ ಸುಮಾರು ಇಪ್ಪತ್ತೈದು ಜನ ಲಾಯರ್ಗಳನ್ನ ಇವರೇ ಪ್ರಾಯೋಜಕತ್ವ ಮಾಡಿ, ರಾಮ ಮಂದಿರ ಅಲ್ಲಿಲ್ಲ, ರಾಮನೇ ಕಾಲ್ಪನಿಕ, ರಾಮಾಯಣ ಅನ್ನೋದು ಸುಮ್ಮನೆ ಕತೆ ಪುಸ್ತಕ ಅದು, ಅದಕ್ಕೆ ಯಾವುದೇ ಇಡೀ ದೇಶದಲ್ಲಿ ಎಲ್ಲೂ ದಾಖಲೆಗಳಿಲ್ಲಂತೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಒಂದು ಲಕ್ಷ ಏನು ಒಂದು ಹತ್ತು ಲಕ್ಷ ದಾಖಲೆಗಳು ಸಿಗುತ್ತೆ ಇವತ್ತೂ ಕೂಡ. ಅಂಥದ್ರಲ್ಲಿ ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದಂಥ Congress ಅವ್ರಿಗೆ ಈಗ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದು ಇಲ್ಲ ಅಂತ ಹೇಳಿದ್ದಾರೆ. ಅವರ ಇವರು ಪಾಪ ಮಾಡಿರೋರು, ರಾಮನ ಬಗ್ಗೆ ಅವಹೇಳನಕಾರಿಯಾದಂಥ ಮಾತುಗಳನ್ನು ಹೇಳಿರುವಂಥವ್ರು ಇವರು. ಬರ್ದೇ ಇದ್ರೇ ಒಳ್ಳೇದು ಅನಿಸ್ತೈತೆ ನನಗೆ. ಯಾಕಂದರೆ ಇಷ್ಟೆಲ್ಲ ಪಾಪ ರಾಮನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿ ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರಿಗೆ ಅಲ್ಲಿ ಭಾಗವಹಿಸೋದು ಅರ್ಥನೇ ಇಲ್ಲ. ಅಲ್ಲಿ ಹೋಗಿ ಏನಂತ ಕೂತ್ಕೊಂತಾರೆ ಇವರು?
ಎಲ್ ಕೆ ಅಡ್ವಾಣಿ ಅವ್ರನ್ನ ಕರೆಯೋದಕ್ಕೆ, ಮನೋಹರ್ ಮುರಳಿ ಜೋಶಿ ಅವ್ರನ್ನ ಕರೆಯೋದಕ್ಕೆ ಇಚ್ಛಾಶಕ್ತಿ ಇಲ್ಲದೆ ಇರುವಂಥವ್ರು ನಾವು ಬರಲಿಲ್ಲ ಅಂತೇಳಿ ಇವತ್ತು ಈ ರೀತಿಯಾಗಿ ಮಾತಾಡ್ತಾರೆ.
ಈ ಈಗಾಗಲೇ ಅದ್ವಾನಿಯವರು ಆ ಕಾರ್ಯಕ್ರಮದಲ್ಲಿ ಅವ್ರ ಆರೋಗ್ಯ ಭಾಳ ಇದೆ ಇದೆ ಕಡಿಮೆ, ತೊಂಬತ್ತ ಮೂರು ವರ್ಷನೋ ಏನೋ ಆಗಿ ಆಗಿರ್ಬೇಕು ಅವ್ರಿಗೆ, ಹಿರಿಯರು ಭಾರ. ಅವ್ರಿಗೆ ಎಷ್ಟು ಸಮಯ ಕೂತ್ಕೊಬೋದು ಅಷ್ಟು ಸಮಯ ಬಂದು ಅವರು ಹೋಗ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಅದ್ವಾನಿಯವರು ಬರೋದು ಬಿಡೋದು ಈ Congress ಅವ್ರಿಗೆ ಏನು ಸಂಬಂಧ ಐತೆ? ಅದ್ವಾನಿಯವರು ಈ ರಾಮ ಮಂದಿರ ಕಟ್ಟಬೇಕು ಅಂತೇಳಿ ಅವ್ರನ್ನ ಹೋರಾಟ ಮಾಡಿದಾಗ ಬಂಧಿಸಿದವ್ರು ಯಾರು? ಇದೇ ನೀವೇ Congress ಅವರು. ಇಡೀ ದೇಶದಲ್ಲಿ ರಾಮ ಮಂದಿರದ ಹೋರಾಟ ಪ್ರಾರಂಭ ಮಾಡಿದಾಗ ಅವ್ರನ್ನ ಬಂಧಿಸಿ ಬಿಹಾರದಲ್ಲಿ ಜೈಲ್ಗಿಟ್ಟೋರು ಯಾರು? ಇದೇ Congress ಅವರು, ಇದೇ ಲಾಲೂ ಪ್ರಸಾದ್ ಯಾದವ್. ಆವಾಗ ರಾಮ ಮಂದಿರದ ಹೋರಾಟ ಆದಾಗ ಅದ್ವಾನಿಯವ್ರನ್ನ ಬಂಧಿಸ್ತೀರಾ ನಿಮ್ಮ ಯೋಗ್ಯತೆಗೆ. ಈಗ ಅವ್ರನ್ನ ಅವ್ರ ಪರವಾಗಿ ಮಾತಾಡ್ತೀರಲ್ಲ, ಏನು ಎರಡು ನಾಲ್ಗೆನಾ ನಿಮ್ಮದು? ಎಷ್ಟು ನಾಲ್ಗೆ ಇದೆ Congress ಅವರಿಗೆ? ಎರಡು ನಾಲ್ಗೆ ಇರೋರೇ ಹಿಂಗೆ ಮಾತಾಡೋದು. ಒಂದು ನಾಲ್ಗೆ ಇದ್ದರೆ ಒಂದು ಕರೆಕ್ಟಾಗಿ ಮಾತಾಡ್ತೀರ ನೀವು. ಎರಡು ನಾಲ್ಗೆ ಇರೋದಕ್ಕೋಸ್ಕರ ಒಂದು ಕಡೆ ಅದ್ವಾನಿಯವ್ರನ್ನ ರಾಮ ಇರುತ್ತೆ ಅದು ಬಂಧಿಸ್ತೀರ. ಈಗ ಅದ್ವಾನಿಯವರು ಇನಾಗ್ರೇಷನ್ಗೆ ಹೋಗ್ಬೇಕು ಅಂತ ಹೇಳ್ತೀರಾ, ಇನ್ನೊಂದು ಕಡೆ ರಾಮ ಹುಟ್ಟಿದಾನಂತ ಬರ್ತ್ ಸರ್ಟಿಫಿಕೇಟ್ ಕೇಳ್ತೀರಾ, ಈಗ ನಾವು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳ್ತೀರಾ.
ಬೈರತಿ ಸುರೇಶ್ ಬೈರತಿ ಸುರೇಶ್ ಸರ್ ದೇವ್ರ ಹೆಸರಲ್ಲಿ.
ಸರ್, ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಸರ್ಕಾರ ಸಮಿತಿ ರಚನೆ ಮಾಡಿದೆ. ಇದು ಒಂದಷ್ಟು BJP ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾವುದು
ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಸರ್ಕಾರ ಸಮಿತಿ ರಚನೆ ಮಾಡಿ.
ಬರಗಾಲದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಸುಮಾರು ಆರುನೂರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಆ್ಯಕ್ಚುಲಿ ಬಿಡುಗಡೆ ಮಾಡಬೇಕಾಗಿರೋದೆಷ್ಟು? ಮೂರರಿಂದ ನಾಲ್ಕು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು. ಈಗ ಈ ಗ್ಯಾರಂಟಿಗಳನ್ನು ಜಾರಿಗೆ ತರೋಕ್ಕೆ Congress ಸಿನ ಕಾರ್ಯಕರ್ತರಿಗೆ ಸುಮಾರು ಮೂರು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರತಿ ವರ್ಷ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ? ಸುಮಾರು ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ಕೋಟಿ. ಎಷ್ಟಾಯ್ತು ಅಲ್ಲಿಗೆ? ನೂರೈವತ್ತು ಕೋಟಿ ಆಯಿತು ಐದು ವರ್ಷಕ್ಕೆ. ಅಂದರೆ ರೈತರಿಗೆ ಅನ್ನದಾತ ಯಾರು ಅನ್ನ ಕೊಡ್ತಾನೆ, ನಮ್ಗೆ ಊಟ ಕೊಡ್ತಾ ಇದ್ದಾನೆ, ಅವನಿಗೆ ನೂರು ಕೋಟಿ. ಈ Congress ಸಿನ ಚೇಲಾಗಳಿಗೆ ನೂರೈವತ್ತು ಕೋಟಿ ಮಜಾ ಮಾಡೋಕ್ಕೆ, ಅದು ಕ್ಯಾಬಿನೆಟ್ ದರ್ಜೆ ಅಂತೆ. ನಾನು ಕೇಳ್ತೀನಿ Congress ಅವ್ರಿಗೆ, ರೈತರಿಗೆ ಯಾವಾಗ ಕ್ಯಾಬಿನೆಟ್ ದರ್ಜೆಯ ಪರಿಹಾರವನ್ನು ಕೊಡ್ತೀರಾ?
Congress ಕಾರ್ಯಕರ್ತರಿಗೆಲ್ಲ ಕೊಡ್ತಾ ಇದ್ದೀರಲ್ಲ, ರೈತರ ಅನ್ನದಾತ ಅವ್ರಿಗೆ ಯಾವಾಗ ಕ್ಯಾಬಿನೆಟ್ ದರ್ಜೆಯ ಪರಿಹಾರಗಳನ್ನು ಕೊಡ್ತಾ ಇದ್ದೀರಾ? ಇದು ನಿಮ್ಮ ಎಡೆಬಿಡಂಗಿತನವನ್ನು ತೋರಿಸ್ತಾ ಇದೆ. ಒಂದು ಕಡೆ ಬರಗಾಲ, ಒಂದು ಕಡೆ ಎಲ್ಲ ಕಡೆ ಸ್ಟ್ರೈಕು, ಶಿಕ್ಷಕರ ಸ್ಟ್ರೈಕು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮಕ್ಕಳ ಕೈಲಿ ನಿಮ್ಮ ಕೈಲಿ ಹಣ ಇಲ್ದಿರ ಟಾಯ್ಲೆಟ್ ಕ್ಲೀನ್ ಕ್ಲೀನ್ ಮಾಡೋಕ್ಕೆ, ಆ ಮ್ಯಾನ್ಯುವಲ್ಗಳನ್ನು ಕ್ಲೀನ್ ಮಾಡೋ ಅಂಥದ್ದಕ್ಕೆ, ಪಿಟ್ಟುಗಳನ್ನು ಕ್ಲೀನ್ ಮಾಡೋಕ್ಕೆ ಮಕ್ಕಳನ್ನು, ದಲಿತ ಮಕ್ಕಳನ್ನು ಉಪಯೋಗ ಮಾಡ್ಕೊಂಡಿದ್ದೀರ. ಅದಕ್ಕೆಲ್ಲ ನಿಮ್ಮ ಹತ್ರ ಖರ್ಚು ಮಾಡೋಕ್ಕೆ ಹಣ ಇಲ್ಲದೆ, ಸ್ಕೂಲ್ಗಳಲ್ಲಿ ಕ್ಲೀನ್ ಮಾಡೋಕ್ಕೆ ನಿಮ್ಗೆ ಹಣ ಇಲ್ಲದೆ, ಇಲ್ಲಿ Congress ಅವ್ರಿಗೆ ಬಿರಿಯಾನಿ ಊಟವನ್ನು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಊಟ ಕೊಡೋಕ್ಕೆ ನೀವು ಹೊರಟಿದ್ದೀರಲ್ಲ, ನಾಚಿಕೆ ಆಗಲ್ವ ನಿಮ್ಮ Congress ಅವ್ರಿಗೆ? ಮಾನ ಮರ್ಯಾದೆ ಇದೆಯಾ ನಿಮಗೆ? ಅಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇಲ್ಲಿ Congress ಕಾರ್ಯಕರ್ತರಿಗೆ ಸುಮಾರು ನೂರೈವತ್ತು ಕೋಟಿ ಆಗುತ್ತೆ ವರ್ಷಕ್ಕೆ, ಐದು ವರ್ಷಕ್ಕೆ. ಅಷ್ಟು ಕೊಡೋಕ್ಕೆ ಎಲ್ಲಿಂದ ಬರ್ತದೆ ನಿಮ್ಮ ದುಡ್ಡು? ಅದೇ ನೂರೈವತ್ತು ಕೋಟಿನ ಕೊಡ್ಬೋದಲ್ಲ ಶಾಲೆಗಳಿಗೆ? ಅಟ್ಲೀಸ್ಟು ಟಾಯ್ಲೆಟ್ ಆದರೂ ಶುದ್ಧಿ ಆಗ್ತಾಯಿತ್ತು, ಮಕ್ಕಳಾದರೂ ಚಿತ್ರಹಿಂಸೆಯಿಂದ ಬಳೋದು ತಪ್ತಾಯಿತ್ತು.
ಗ್ಯಾರಂಟಿ ಸ್ಕೀಮ್ಗಳನ್ನ ಅನುಷ್ಠಾನಕ್ಕೆ ತರಬೇಕಾದ್ರೆ ಇದು ಅವಶ್ಯಕತೆ ಅನ್ನೋದು ಅವ್ರ ವಾದ.
ನೋಡ್ರಿ, ಗ್ಯಾರಂಟಿ ಯಾರ್ಯಾರು ಬೇಕಾಗಿದೆ ಅವರೆಲ್ಲ ಅಧಿಕಾರಿಗಳ ಏನು ಸಾಫ್ಟ್ವೇರ್ ಇದೆ ಇದೆ ಅದನ್ನು ಮಾಡಬೇಕು, ಕಾಲ್ ಸೆಂಟರ್ಗಳನ್ನು ಮಾಡಬೇಕು, ಅದನ್ನು ಮಾಡಬೇಕು. ಮತ್ತು ರೈತರು ಹೋದಾಗ, ಅಲ್ಲ ಯಾರು ಫಲಾನುಭವಿಗಳು ಹೋದಾಗ ಸರ್ವರ್ ಡೌನ್ ಆಗಿದೆ, ಅಲ್ಲಿ ಸಾಫ್ಟ್ವೇರನ್ನು ರೆಡಿ ಮಾಡುವಂಥ ಕಾರ್ಮಿಕರಿಲ್ಲ, ಹಿಂಗೆಲ್ಲ ಸಬೂಬು ಹೇಳಿ ಮುಂದೆ ಮುಂದೆ ಆಗ್ತಾ ಇದ್ದೀರಾ. ಅದನ್ನು ಸರಿ ಮಾಡಿರಿ. ಇದು Congress ಕಾರ್ಯಕರ್ತರಿಗೆ ಅಧಿಕಾರ ಕೊಡೋಕ್ಕೆ, ದುಡ್ಡು ಕೊಡೋಕ್ಕೆ, Congress ಅಂದರೆ ಡೈರೆಕ್ಟಾಗಿ ಸರ್ಕಾರದಿಂದನೇ ದುಡ್ಡು ಕೊಡೋ ಅಂಥದ್ದಕ್ಕೆ ಒಂದು ಸ್ಕೀಮ್ ಅಷ್ಟೇ ಇದು. ಈ ಸ್ಕೀಮಿಂದ ನೀವು ರೈತರನ್ನು ಕಡೆಗಣಿಸ್ತಾ ಇದ್ದೀರಾ, ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ತಾ ಇದ್ದೀರಾ. ನಿಮಗೆ ಒಳ್ಳೇದಾಗಲ್ಲ, ದೇವ್ರ ಶಾಪ ಕೊಡ್ತಾನೆ, ನಿಮಗೆ ರೈತರ ಶಾಪ ತಟ್ತೈತೆ.